ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಚೂಡನ್ನು ಕೊಡ್ತಾಯಿದ್ವಿ. ಈ ಒಂದು ಬೀಟಲ್ ಲೀಫ್, ವೀಳ್ಯದೆಲೆ, ತಮಲಪಾಕು ಇತ್ಯಾದಿಗಳಿಂದ ಕರೆಯುವಂತಹ ಈ ಒಂದು ಎಲೆನ ನಾವು ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ಒಂದು ವಸ್ತುವಿಂದ ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸಬಹುದು. ಅದರಲ್ಲಿ ಕೆಮ್ಮಲು, ಕ್ಯಾನ್ಸರ್, ಮತ್ತು ಜ್ವರ, ಚಳಿ ಜ್ವರ, ಈ ನಮ್ಮ ದೇಹದಲ್ಲಿರುವಂಥ ಅತಿ ಹೆಚ್ಚು ಉಷ್ಣತೆ ಇತ್ಯಾದಿಗಳನ್ನು ಓಡಿಸುವ ಶಕ್ತಿ ಈ ಒಂದು ಎಲೆಗಿದೆ. ಈ ಎಲೆ ರಸ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಎಷ್ಟೋ ಕಾಯಿಲೆಗಳು ಅಂದರೆ ಕೆಮ್ಮಲು, ರಕ್ತ ಪ್ಯೂರಿಫಿಕೇಷನ್ನು, ಮತ್ತು ಈ ಥೈರಾಯ್ಡು ಇತ್ಯಾದಿಗಳಿಗೆ ದಿವ್ಯ ಔಷಧ ಆಗುತ್ತೆ. ಮತ್ತು ಅತಿ ಉಷ್ಣತೆ ಆದಾಗ ಈ ಒಂದು ಎಲೆನ ಮೈಗೆಲ್ಲ ಹೊದಿಕೆ ಥರ ಅಪ್ಲೈ ಮಾಡಿ ಮಲ್ಕೊಂಡ್ರೆ ಉಷ್ಣತೆ ತೆಗೆಯುತ್ತೆ. ಮತ್ತು ಇದು ಎಲೆ ಅಡಿಕೆ ಅಂತೀವಿ. ಎಲೆ ಅಡಿಕೆ, ಸುಣ್ಣ ಇವೆಲ್ಲ ಹಾಕಿ ಅಗದು ನುಂಗಿದಾಗ ಜೀರ್ಣಶಕ್ತಿ, ಈ ಕೂಲ್ಡ್ ಆಗಿದ್ರೆ ಇದು ನೆಗಡಿ ಇತ್ಯಾದಿಗಳಿಂದ ಬಂದಿದ್ದರೆ ಕೂಲಾಗ್ತದೆ, ಬಾಡಿ ತಂಪಗಾಗ್ತದೆ. ಅದನ್ನು ಉಷ್ಣತೆ ತರುವ ಶಕ್ತಿ ಇದಕ್ಕಿದೆ. ಒಂದಲ್ಲ ಎರಡಲ್ಲ, ಈ ವೀಳ್ಯದೆಲೆಯಿಂದ ನಮಗೆ ಎಷ್ಟೋ ಅನುಕೂಲಗಳು ಜಾಸ್ತಿ ಇದೆ. ಆದ್ದರಿಂದ ಮತ್ತು ಕೆಮ್ಮು, ಈ ಕೆಮ್ಮು ಬಂದಾಗ ಒಣಕೆಮ್ಮು ಅಂತಾರೆ. ಅದಕ್ಕೆ ವೀಳ್ಯದೆಲೆ, ಕರಿಮೆಣಸು, ಜೇನುತುಪ್ಪ ಅಥವಾ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದ ಮೂರೊತ್ತು ಅದು ಮಾಯವಾಗುತ್ತೆ. ಈ ವೀಳ್ಯದೆಲೆ ಒಂದಲ್ಲ ಎರಡಲ್ಲ, ಎಷ್ಟೋ ಕಾಯಿಲೆಗಳಿಗೆ ಒಂದು ದಿವ್ಯ ಔಷಧ ಆಗುತ್ತೆ. ಇದನ್ನು ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರ ವೈದ್ಯ. ನಮಸ್ಕಾರ ಸ್ನೇಹಿತರೆ.